ನೀರು ದೋಸೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಖಂಡಿತವಾಗಿ ಎಲ್ಲರಿಗೂ ಇಷ್ಟ ಆಗಿರ್ತದಲ್ಲ. ಮಾಡಲಿಕ್ಕೆ ಸಾಧ್ಯತೆ ಇದ್ದವರಿಗೆ ದಿನ ಮಾಡಿ ತಿನ್ನುವ ಅಂತಾಗ್ತದೆ, ಮಾಡಲಿಕ್ಕಾಗದೇ ಇದ್ದವರಿಗೆ ಮಾಡುವ ಅಂತ ಅನ್ನಿಸ್ತದೆ ಅಲ್ವಾ? ಇದು ಬಹಳ ಸುಲಭವಾದಂತಹ ಒಂದು ರೆಸಿಪಿ. ನಮ್ಮ ಮಂಗಳೂರಲ್ಲಿ ಅಂತೂ ಇದು ಕಾಮನ್. ಓಕೆ, ಇದು ವಾರದಲ್ಲಿ ಒಂದು ಸತಿ ಎರಡು ಸತಿ ಆದರೂ ನೀರು ದೋಸೆ ಮಾಡದಿದ್ದರೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮನೆಯವರು, ಯಾಕೆ ನೀರು ದೋಸೆ ಮಾಡಲಿಲ್ಲ ಅಂತ. ಅಷ್ಟು ಕೂಡ ಎಲ್ಲರಿಗೂ ಇಷ್ಟವಾಗುವಂಥದ್ದು. ಅದು ತಿಂದು ಸಾಕಾಯಿತು ಅಂತ ಅನಿಸೋದೇ ಇಲ್ಲ. ಓಕೆ, ಅದಕ್ಕೆ ನೀವು ಸಾಂಬಾರು ಹಾಕ್ಬೋದು, ಚಟ್ನಿ ಹಾಕ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಮತ್ತು ತೆಂಗಿನೆಣ್ಣೆ ಹಾಕ್ಕೊಂಡು ತಿಂತೇವೆ ನಾವು, ಬೆಲ್ಲ ತುಪ್ಪ, ಅನಂತರ ತೆಂಗಿನಕಾಯಿ ಜೊತೆಗೆ ಬೆಲ್ಲ ಹಾಕಿ ತಿನ್ನುವಂಥ ಇದೆಲ್ಲ ಕಾಮನ್ ಇಲ್ಲಿ, ತುಂಬ ಇಷ್ಟ ಆಗ್ತದೆ ಎಲ್ಲರಿಗೂ. ನೀವು ಬೇರೆ ಕಡೆಯವರು ಇಲ್ಲಿಗೆ ಬಂದರೂ ನಾವು ಖಂಡಿತ ಮಾಡಿಕೊಡ್ತೇವೆ, ನೀವು ತುಂಬ ಇಷ್ಟಪಡ್ತೀರಿ. ಓಕೆ, ನಿಮಗೆ ಮಾಡಬೇಕು ಅಂತ ಅನ್ನಿಸ್ತದಲ್ಲ, ಎಷ್ಟು ಈಸಿ ಗೊತ್ತಾ ಇದು. ನೀವು ರಾ ರೈಸ್ ತಕ್ಕೊಂಡು ಬರಬೇಕು, ಅಂದರೆ ಅದು ಸ್ಟೀಮ್ಡ್ ಆಗಿರಬಾರ್ದು. ದೋಸೆ ಅಕ್ಕಿ ಅಂತ ಕೇಳಿದರೂ ಕೊಡ್ತಾರೆ. ಓಕೆ, ಅದನ್ನು ನಯವಾಗಿ ಅದನ್ನೊಂದು 3 ತಾಸು 4 ತಾಸು ನೆನೆ ಹಾಕಬೇಕು, ನೀರಲ್ಲಿ ನೆನೆ ಹಾಕಬೇಕು. ಆಮೇಲೆ ಅದನ್ನು ನಯವಾಗಿ ಗ್ರೈಂಡ್ ಮಾಡಿದರೆ ಮುಗೀತು ನಿಮ್ಮ ಕೆಲಸ. ನೀವು ಅದನ್ನು ಫರ್ಮೆಂಟೇಷನ್ ಅಥವಾ ಹುಳಿ ಬರಿಸೋದು ಏನೂ ಬೇಡ, ಮಾಡೋದು ತಕ್ಷಣವೇ ಆ ಹಿಟ್ಟು ಮಾಡಿ ಆದ ತಕ್ಷಣ ಅದನ್ನು ಎರಿಲಿಕ್ಕೆ ಸ್ಟಾರ್ಟ್ ಮಾಡೋದೆ. ಓಕೆ, ಆದರೆ ಸ್ಟಾರ್ಟ್ ಮಾಡುವಾಗ ಉಂಟಲ್ಲ, ಅದಕ್ಕೊಂದು ಸ್ವಲ್ಪ ಟೆಕ್ನಿಕ್ ಇದೆ. ಓಕೆ, ಎಲ್ಲ ದೋಸೆಗಳ ಹಾಗೆ ಅಲ್ಲ ಇದು. ನಿಮ್ಮ ಕಾವಲಿಗೆ, ನೀವು ಕಾವಲಿಗೆ ಯೂಸ್ ಮಾಡ್ತೀರಲ್ಲ, ನಾನ್ ಸ್ಟಿಕ್ ಆದರೆ ತುಂಬ ಒಳ್ಳೆಯದೇ. ಯಾಕಂದರೆ ಅದಕ್ಕೆ ಸುಲಭವಾಗಿ ನೀವು ಎಣ್ಣೆ ಅಪ್ಲೈ ಮಾಡಲಿಕ್ಕೆ ಆಗ್ತದೆ. ಓಕೆ, ಕಬ್ಬಿಣದ್ದಾದರೆ ನೀವು ಚಪಾತಿ, ಉದ್ದಿನ ದೋಸೆ ಎಲ್ಲ ಅದೇ ಕಾವಲಿಗೆಯಲ್ಲಿ ಮಾಡಿದರೆ ಅಷ್ಟು ಸುಲಭವಾಗಿ ನೀರು ದೋಸೆ ಏಳುವುದಿಲ್ಲ. ಇದು ನೆನಪಿಟ್ಕೊಳ್ಬೇಕು ನೀವು. ಓಕೆ, ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡಬೇಕಾಗ್ತದೆ. ನಾನು ಅದಕ್ಕೆ ತುಂಬ ಸುಲಭವಾದಂತಹ ವಿಧಾನ ಮಾಡ್ಕೊಂಡಿದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಳ್ತೇನೆ. ನೀರು ದೋಸೆ ಮಾಡುವಾಗ ಅದಕ್ಕೆ ಎಣ್ಣೆ ಹಾಕಲೇಬೇಕು ಅಂತ ಹೇಳಿದ್ನಲ್ಲ ಕಾವಲಿಗೆಗೆ, ಅದು ನಾನ್ ಸ್ಟಿಕ್ ಆದರೂ ಹಾಕಲೇಬೇಕು. ಓಕೆ, ನಾನ್ ಸ್ಟಿಕ್ಕಿಗೆ ನಾನು ಯೂಸ್ ಮಾಡೋದು ನಾನ್ ಸ್ಟಿಕ್. ನಾನೇನು ಮಾಡ್ತೇನೆ ಗೊತ್ತಾ, ದೋಸೆ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಡ್ತೇನೆ. ಆಗ ಅದನ್ನು ಹಚ್ಚುವಂತಹ ಒಂದು ಕಷ್ಟವೇ ಇಲ್ಲ. ಅದೊಂದು ರಗಳೆ ಕೆಲಸ ಅಲ್ವಾ, ಪ್ರತಿ ದೋಸೆಗೆ ಎಣ್ಣೆ ಹಚ್ಚಬೇಕು ಅಂದರೆ. ನಿಮಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಮೇಲ್ಗಡೆ ಎಲ್ಲ ಕಾಣುವಾಗಿರಬೇಕು ಅಂದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಆಯಿತು. ಇಲ್ಲದಿದ್ದರೆ ನಿಮಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕಿ, ತುಂಬ ಆಯಿಲೆಲ್ಲ ತುಂಬ ತಿನ್ನೋದು ಒಳ್ಳೆಯದಲ್ಲ ಅಲ್ವಾ. ಹಾಗಾಗಿ ಎಷ್ಟು ನಾನು ಮಾಡಿ ತೋರಿಸ್ತೇನೆ, ಒಂದು ಸಣ್ಣ ವೀಡಿಯೋ ಕ್ಲಿಪ್ ನಿಮಗೆ ತೋರಿಸ್ತೇನೆ. ಒಂದನೇದಾಗಿ ಕಾವಲಿಗೆಗೆ ಎಣ್ಣೆ ಹಾಕಲೇಬೇಕು ಹೇಳಿದ್ನಲ್ಲ. ಎರಡನೇದಾಗಿ ಅದರ ಕನ್ಸಿಸ್ಟೆನ್ಸಿ, ಆ ನೀರು ದೋಸೆಯ ಕನ್ಸಿಸ್ಟೆನ್ಸಿ ಸರಿ ಇರಬೇಕು, ಅಂದರೆ ಅದು ಸಾಕಷ್ಟು ತೆಳ್ಳಗೆ ಇರಬೇಕು. ಉದ್ದಿನ ದೋಸೆಯಾಗೆಲ್ಲ ದಪ್ಪ ದಪ್ಪ ಎಲ್ಲ ಇದ್ದರೆ ಚೆನ್ನಾಗಿರೋದಿಲ್ಲ. ನೀವು ಒಂದು ದೋಸೆ ಮಾಡುವ ನಿಮಗೆ ಗೊತ್ತಾಗ್ತದೆ, ಅದು ಬೆಂದ ನಂತರ ಅದರ ಮೇಲೆ ಒಂದು ಹೊಳಪು ಕಾಣಿಸಬೇಕು ನಿಮಗೆ. ಓಕೆ, ಅದು ಮೇಲ್ಗಡೆ ಎಲ್ಲ ಬಿರ್ದ ರೀತಿಯಲ್ಲಿ ಇರಬಾರ್ದು, ಚೆನ್ನಾಗಿ ನೈಸಾಗಿ ಸಾಫ್ಟಾಗಿ ಇರ್ತದೆ. ಆಗ ಅದು ಸರಿಯಾಗಿದೆ ಅಂತ ಲೆಕ್ಕ. ನೀವು ಫಸ್ಟ್ ಮಾಡುವವರಾದರೆ ನಿಮಗೆ ಒಂದು ಸತಿ ಮಾಡುವಾಗ ಅಂದಾಜಾಗಲಿಕ್ಕಿಲ್ಲ, ಎರಡನೇ ದೋಸೆ ಮಾಡುವಾಗ ಸರಿ ಆಗ್ತದೆ. ಓಕೆ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರಿ ಆಯಿತು.
ಓಕೆ, ಇನ್ನೊಂದು ಅಂಶ ಇದೆ ಅದರಲ್ಲಿ. ನೀವು ಅದನ್ನು ಸೋಕುದು, ಆ ಹಿಟ್ಟನ್ನು ನೀವು ಎರಿಯುವುದಲ್ಲ. ಆ್ಯಕ್ಚುಲಿ ಉದ್ದಿನ ದೋಸೆ ಎಲ್ಲಾದರೆ ಹಾಕಿ ನೀವು ತಿಕ್ಕುತ್ತೀರಲ್ಲ, ಇದು ಹಾಗಲ್ಲ, ಅದು ಸೋಕುದು. ಅದನ್ನು ನಾನು ತೋರಿಸ್ತೇನೆ, ನೀವು ಈಸಿಯಾಗಿ ಮಾಡ್ಬೋದು. ಆಗ ಇನ್ನೊಂದು ಡೌಟ್ ಆಗ್ತದೆ ನಿಮಗೆ, ಇದು ಫುಲ್ ಆಗ್ತಾ ಇಲ್ಲ ಅಲ್ಲ ಅಂತ. ಫುಲ್ ಅಂತ ಅಲ್ಲಲ್ಲಿ ಅಲ್ಲಲ್ಲಿ ರಂಧ್ರಗಳು ಎಲ್ಲ ಅದು ಕಾಮನ್, ಅದು ನೀರು ದೋಸೆ ಸ್ಪೆಷಲ್ ಅದುವೇ. ಓಕೆ, ಆದರೆ ಕಾವಲಿಗೆಯಲ್ಲಿ ದೊಡ್ಡ ಕಾವಲಿಗೆ ಅದರದ್ದು ಫುಲ್ ಆಗಬೇಕಲ್ಲ. ನಿಮ್ಮ ಸೌಟು ಸಣ್ಣಕ್ಕೆ ಇದ್ದರೆ ಏನಾಗಬೇಕು, ಏನು ಮಾಡಬೇಕು, ಹಾಕಿದ ನಂತರ ಸ್ವಲ್ಪ ಅದನ್ನು ಕಾವಲಿಗೆಯನ್ನು ಸ್ವಲ್ಪ ಅಲ್ಲಲ್ಲಿ ಟ್ವಿಸ್ಟ್ ಇದು ಟಿಲ್ಟ್ ಮಾಡಿ, ಆಯಿತಾ? ಸ್ವಲ್ಪ ಹೀಗೆ ಓರೆ ಮಾಡಿದ ಕೂಡಲೇ ಅದರ ಹಿಟ್ಟು ಬದಿಗೆ ಬಂದುಬಿಡ್ತದೆ. ಓಕೆ, ಈವನ್ನಾಗಿ ಹಿಟ್ಟು ನಿಲ್ತದೆ. ಓಕೆ, ಇನ್ನೊಂದು ಅಂದರೆ ಅದಕ್ಕೆ ಮುಚ್ಚಳ ಮುಚ್ಚಲೇಬೇಕು. ನೀವು ನೀರು ದೋಸೆ ಮಾಡುವಾಗ ಮುಚ್ಚಳ ಹಾಕಬೇಕು, ಅದೊಂದು ನೆನ್ಪಿಟ್ಕೊಳ್ಳಿ. ಉದ್ದಿನ ದೋಸೆ ಮಾಡುವಾಗ ಹಾಕುವಂಥ ಅವಶ್ಯಕತೆ ಇಲ್ಲ ಅಲ್ವಾ? ಮಸಾಲೆ ದೋಸೆ ಎಲ್ಲ ಮಾಡುವಾಗ ನೀವು ಮುಚ್ಚಳ ಹಾಕದಿದ್ರೂ ನಡೀತದೆ, ಬಟ್ ಇದಕ್ಕೆ ನೀರು ದೋಸೆಗೆ ಮುಚ್ಚಳ ಹಾಕಲೇಬೇಕು. ಇನ್ನೊಂದು ಅಂದರೆ ಇದನ್ನು ತೆಗೆದ ನಂತರ ಅದನ್ನು ಮಡಚಿ ಇಡುವಂಥದ್ದು ಒಂದು ಸ್ಟೈಲ್ ಇದೆ. ಓಕೆ, ಅದನ್ನು ಕವಚಿ ಹಾಗೆ ತೆಗೆದು ಕಾವಲಿಗಿಂದ ಹಾಕ್ತೇವಲ್ಲ, ಅದನ್ನು ಹಾಗೆ ಹಿಂಬದಿಯ ಭಾಗವನ್ನು ನಾವು ಫೋಲ್ಡ್ ಮಾಡ್ತೇವೆ. ಅದಲ್ಲದಿದ್ದರೆ ಒಂದಕ್ಕೊಂದು ಅಂಟಿಕೊಳ್ತದೆ. ಓಕೆ, ಇದೆಲ್ಲ ನೆನಪಿಟ್ಕೊಳ್ಳಿ. ನಾನು ಮತ್ತು ಇದಕ್ಕೆ ಯಾವುದು ಹಾಕಿಯೂ ತಿನ್ಬೋದು ಹೇಳಿದ್ನಲ್ಲ ಆಲ್ರೆಡಿ. ಓಕೆ, ನಾನು ಸಣ್ಣ ವಿಡಿಯೋ ಕ್ಲಿಪ್ಪಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ಓಕೆ, ನೋಡ್ಕೊಳ್ಳಿ.
ನೋಡಿ, ನಾನಿಲ್ಲಿ ಸುಮಾರು ಒಂದು ಕಪ್ಪಿನಷ್ಟು ನಾನು ಅಕ್ಕಿ ತಗೊಂಡು ಹಿಟ್ಟು ಮಾಡಿದ್ದೇನೆ. ನೋಡಿ, ಇದರ ಕನ್ಸಿಸ್ಟೆನ್ಸಿ ಹೇಗಿದೆ ನೋಡಿ, ಇಷ್ಟು ತೆಳ್ಳಗೆ ಮಾಡಿಕೊಳ್ಬೇಕು. ಅನಂತರ ಕಾವಲಿಗೆಯನ್ನು ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಓಕೆ, ಸರಿ ಬಿಸಿ ಆಗಬೇಕು. ನಾನು ಇದಕ್ಕೆ ಎಣ್ಣೆ ಹೇಗೆ ಹಾಕಿದೆ ನೋಡಿ, ಸಣ್ಣ ಸ್ಪೂನಿನಲ್ಲಿ 3 ಸ್ಪೂನಿನಷ್ಟು ಎಣ್ಣೆಯನ್ನು ಅದರ ಮೇಲೆಗೆ ಹಾಕ್ತಾ ಇದ್ದೇನೆ ನೋಡಿ. ಇಷ್ಟೇ ಮಾಡಿದ್ದು, ಹಾಕಿ ಒಂದು ಸತಿ ತೊಳಸಿದ್ರೆ ಆಯಿತು. ನೋಡಿ, ಸ್ಪೂನ್ ಎಷ್ಟು ಸಣ್ಣದು ನೋಡಿ, ಅದಕ್ಕೆ 3 ಸ್ಪೂನ್ನಷ್ಟು ಎಣ್ಣೆ ಹಾಕಿದೆ. ನಿಮಗೆ ಜಾಸ್ತಿ ಎಣ್ಣೆ ಬೇಕು, ಮೇಲುಗಡೆಗೂ ಎಣ್ಣೆ ಕಾಣುವಷ್ಟು ಬೇಕು ಅಂದರೆ ಮತ್ತೆ ಇನ್ನೊಂದು ಸ್ಪೂನನ್ನು ಹಾಕ್ಕೊಳ್ಬೋದು. ಓಕೆ, ಈಗ ಚೆನ್ನಾಗಿ ಕಾದಿದೆ ನೋಡಿ, ನಾನು ಯಾವ ರೀತಿ ಹಾಕ್ತಾ ಇದ್ದೇನೆ ನೋಡಿ. ಈಗ ಸೈಡ್ ಸೈಡಲ್ಲೆಲ್ಲ ಸ್ವಲ್ಪ ಬಾಕಿ ಆಗಿದಲ್ಲ, ಹೀಗೆ ಸ್ವಲ್ಪ ಹಾಕ್ಕೊಂಡು ಆರಾಮ್ಸೆ ಅದನ್ನೊಂದು ಸ್ವಲ್ಪ ಕಾವಲಿಗೆಯನ್ನು ಹೀಗೆ ಓರೆ ಮಾಡಿ, ಸೈಡಲ್ಲೆಲ್ಲ ಎಲ್ಲಿ ಬಾಕಿ ಇತ್ತು ಅಲ್ಲಿ ಹೋಗಿ ತುಂಬಿಕೊಳ್ತದೆ. ಓಕೆ, ಆನಂತರ ಹೀಗೆ ಮುಚ್ಚಳವನ್ನು ಹಾಕಬೇಕು. ಓಕೆ, ಒಂದು 2 ನಿಮಿಷದಲ್ಲಿ ಅದು ಬೆಂದಿರ್ತದೆ. ಚುಯ್ ಅಂತ ಸ್ವಲ್ಪ ಸ್ವಲ್ಪ ಸೌಂಡ್ ಬರ್ತದೆ, ನಿಮ್ಗೆ ಅಭ್ಯಾಸ ಆಗ್ತದೆ ಮಾಡಿ ನೋಡಿ. ಈಗ ದೋಸೆ ಎಷ್ಟು ಈಸಿಯಾಗಿ ನಾನು ತೆಗೆದು ಹಾಕಿದೆ ನೋಡಿ. ಈಗ ಕೌಚಿ ಹಾಕಿದ್ನ, ಈಗ ನೋಡಿ ಈ ರೀತಿ
ನೋಡ್ಕೊಂಡ್ರಲ್ಲ, ಈಸಿ ಎಲ್ಲ ಮಾಡಲಿಕ್ಕೆ ನೀವು. ಮತ್ತು ಇದು ಬೇಗನೆ ಆಗ್ತದೆ, ನೆನ್ಪಿಟ್ಕೊಳ್ಳಿ. ನೀವು ಉದ್ದಿನ ದೋಸೆ ಎಲ್ಲ ಆದರೆ ಜಾಸ್ತಿ ಟೈಮ್ ಬೇಕು, ನೀರು ದೋಸೆ ಬೇಗ ಮಾಡಿ ಆಗ್ತದೆ. ಹಾಗಾಗಿ ಇದನ್ನು ಸೋಕು ದೋಸೆ ಅಂತ ಕೂಡ ಕರೀತಾರೆ ಉತ್ತರ ಕನ್ನಡದಲ್ಲಿ. ಓಕೆ, ನೀರು ದೋಸೆ ಸೋಕು ದೋಸೆ ಎರಡು ಕೂಡ ಒಂದೇ, ನೆನ್ಪಿಟ್ಕೊಳ್ಳಿ. ಚೆನ್ನಾಗಿ ನೀವು ಕೂಡ ಮಾಡ್ಬೋದು. ಕಮೆಂಟ್ ಬಾಕ್ಸಲ್ಲಿ ಹಾಕಿ ಈ ಥರ ಮಾಡಿ ಹೇಗೆ ಸರಿಯಾಗಿದಾ ಹೇಗೆ ಅಂತ ನೋಡಿ. ಇನ್ನು ಕೆಲವರು ಹೇಳ್ತಾರೆ ಅದಕ್ಕೆ ತೆಂಗಿನಕಾಯಿ ಹಾಕಬೇಕಾಗ್ತದೆ ಅಂತ. ಹೇಳ್ಬೇಕಿದ್ರೆ ಖಂಡಿತ ಬೇಡ, ತೆಂಗಿನಕಾಯಿ ಬೇಡ. ತೆಂಗಿನಕಾಯಿ ಹಾಕಿದರೆ ಆ್ಯಕ್ಚುಲ್ ನೀರು ದೋಸೆಯ ಟೇಸ್ಟ್ ಬರುವುದಿಲ್ಲ. ಓಕೆ, ತೆಂಗಿನಕಾಯಿ ಹಾಕಿಯೂ ನೀವು ಮಾಡಿ ನೋಡಿ, ಬಟ್ ಅದಕ್ಕೆ ಒರಿಜಿನಲ್ ನೀರು ದೋಸೆಯ ಟೇಸ್ಟ್ ಬರುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಹಾಗೆ ಅಕ್ಕಿಯ ಹಿಟ್ಟಿನದ್ದು ಮಾಡ್ಬೋದು, ಅದು ಒಂದು ಸ್ವಲ್ಪ ರೊಟ್ಟಿಯ ಟೇಸ್ಟ್ ಬರ್ತದೆ, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬರ್ತದೆ, ಅದು ಮಾಡ್ಬೋದು. ನಿಮಗೆ ಒಂದು ಸತಿ ಇದು ನೀವು ಬರೀ ಅಕ್ಕಿಯದ್ದು ಮಾಡಿ ಪ್ರಾಕ್ಟೀಸ್ ಆದರೆ ನೀವು ಅದನ್ನೆಲ್ಲ ಮತ್ತೆ ಟ್ರೈ ಮಾಡ್ಬೋದು. Okay, thank you.